ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ ಫೀಡ್ ಆಫ್ ಜಾಕ್. ಇದರಲ್ಲಿ ಸ್ಪೀಡ್ ಲಾಕ್, ಸ್ಪೀಡ್ ಅನ್ಲಾಕ್ ಯಾವ ಥರ ಮಾಡೋದಂತ ಹೊಸಬ್ರೆ ನೋಡ್ತಾರೆ, ಬೇಗ ಸಬ್ಸ್ಕ್ರೈಬ್ ಆಗಿ. ಹೊಸ ಹೊಸ ವಿಡಿಯೋಗಳನ್ನ ನಿಮಗೋಸ್ಕರ ಅಪ್ಡೇಟ್ ಮಾಡ್ತಾನೆ. ಕಲಿಯೋರು ಮಾತ್ರ ತುಂಬ ಯೂಸ್ಫುಲ್ ಆಗುತ್ತೆ. ಕೊನೆವರೆಗೂ ಸ್ಕಿಪ್ ಮಾಡೋದು ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಓಕೆ, ಸ್ಕಿಪ್ ಮಾಡ್ಕೊಂಡೋದ್ರೆ ಯಾವುದೇ ಕಾರಣಕ್ಕೂ ಅರ್ಥ ಆಗಲ್ಲ. ಓಕೆ, ಒಂದು ಸೆಕೆಂಡ್ ಬನ್ನಿ. ಮಾಡಲ್ ನೋಡ್ಬೋದು, 3 ನೀಡ್ಲು ಫೀಡ್ ಆಫ್ ಜಾಕು. ಮಾಡಲೆಲ್ಲ ಹೋಗ್ಬಿಟ್ಟಿದೆ. ಓಕೆ, ಮಿಷಿನ್ ನೋಡಿದಷ್ಟು ನಿಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಮಾಡಲು ಅಂತ. ಇವಾಗ ಮಿಷಿನ್ ಆನ್ ಮಾಡ್ತೀನಿ, ಎಷ್ಟಿದೆ ಅಂತ ಸ್ಪೀಡ್ ತೋರಿಸ್ಬಿಡ್ತೀನಿ ನಾನು ನಿಮಗೆ. ಇವಾಗ ನೋಡ್ಬೋದು, ಪಿ ಬಟನ್ ಪ್ರೆಸ್ ಮಾಡ್ತೀನಿ, ಪ್ರೋಗ್ರಾಮ್ ನಂಬರ್ 1, ಎಸ್ ಕ್ಲಿಕ್ ಮಾಡ್ತೀನಿ, ಎಂಕರೇಜ್ ಲಾಸ್ಟು 3000, 3000 ಮೇಲೆ ಯಾವುದೇ ಕಾರಣಕ್ಕೂ ಸ್ಪೀಡ್ ಆಗ್ತಾಯಿಲ್ಲ. ಓಕೆನಾ? ಇವಾಗ ಪಿ ಒತ್ತೀನಿ. ಇವಾಗ ನನಗೆ ಸ್ಪೀಡ್ ಅನ್ಲಾಕ್ ಬೇಕಲ್ಲ, ಮಿಷಿನ್ ಆಫ್ ಮಾಡಿ. ಇವಾಗ ಪಿ ಬಟನ್ ಹಿಡ್ಕೊಂಡು ಮಿಷಿನ್ ಆನ್ ಮಾಡಿ. ಕಾಣ್ತಾ ಇದೆಯಾ? ಪಿ ಬಟನ್ ಹಿಡ್ಕೊಂಡು ಮಿಷಿನ್ ಆನ್ ಮಾಡಿ. ಡೈರೆಕ್ಟ್ 44 ಪ್ರೋಗ್ರಾಮ್ ಓಪನ್ ಆಗುತ್ತೆ. ಇದರಲ್ಲಿ ಎರಡು ಥರ ಸ್ಪೀಡ್ ಲಾಕ್ ಆಪ್ಷನ್ ಇದೆ, ಕ್ಲಿಯರ್ ತಿಳ್ಕೊಳ್ಳಿ. ಎರಡು ಥರ ಸ್ಪೀಡ್ ಲಾಕ್ ಆಪ್ಷನ್ ಇದೆ. ನಾನು ಒಂದು ಥರ ಫಸ್ಟ್ ಹೇಳ್ಬಿಡ್ತೀನಿ, ಆಮೇಲೆ ನೆಕ್ಸ್ಟ್ ಇನ್ನೊಂದು ಥರ ಹೇಳ್ತೀನಿ. ಇವಾಗ 68ಕ್ಕೆ ಹೋಗ್ತೀನಿ, 68, 68 ಎಸ್ ಒತ್ತಿ. ಇದರಲ್ಲೂ ನೋಡಿ, ಇದರಲ್ಲೂ ಕೂಡ 3000ಕ್ಕೆ ಲಾಕ್ ಆಗಿದೆ. ಅಂದರೆ ಇನ್ನೊಂದು ಪ್ರೋಗ್ರಾಮಲ್ಲೂ ಕೂಡ ಲಾಕ್ ಆಗಿದೆ. ಅದು ಯಾವ ಥರ ಅನ್ಲಾಕ್ ಮಾಡೋದು ಅಂತ ಹೇಳ್ಬಿಡ್ತೀನಿ. ಓಕೆ, ಪಿ ಒತ್ತಿ, ತಿರ್ಗಾ ಪಿ ಒತ್ತಾದಮೇಲೆ 70ಗೆ ಹೋಗಿ, 70 ಕ್ಲಿಯರ್ ತೊಗೊಳ್ಳಿ, 70ಗೆ ಹೋಗಿ ಎಸ್ ಪ್ರೆಸ್ ಮಾಡಿ, 0001 ಅಂತ ಇರುತ್ತೆ, ಅದನ್ನು 2 ಮಾಡಿ, ತಿರ್ಗಾ ಎಸ್ ಒತ್ತಿ, ಒನ್ ಟೈಮ್ ಮಿಷಿನ್ ಆಫ್ ಮಾಡಿ, ತಿರ್ಗಾ ಪಿ ಮತ್ತೆ ಆನ್ ಮಾಡಿ, ಪಿ ಬಟನ್ ಪ್ರೆಸ್ ಮಾಡ್ಕೊಂಡು ಮಿಷಿನ್ನ ಆನ್ ಮಾಡಿ. ಓಕೆನಾ? ಇವಾಗ 68ಕ್ಕೆ ಹೋಗಿ ಫಸ್ಟು ಎಸ್, ಇದರ 3000 ಇದೆಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ. ಇದರ ಲಾಸ್ಟ್ ಡೆಡ್ ಎಂಡು 3500, 3500ಕ್ಕಿಂತ ಜಾಸ್ತಿ ಆಗಲ್ಲ. ನಿಮಗೆ ಸ್ಟ್ಯಾಂಡರ್ಡ್ ಇಟ್ಕೊಳ್ಳಿ, ನಾನು ಹೇಳೋದ್ರ ಪ್ರಕಾರ 3300 ಇಲ್ಲ 3400 ಸ್ಟ್ಯಾಂಡರ್ಡ್. 3500 ಯಾವುದೇ ಕಾರಣಕ್ಕೂ ಕೊಡಬೇಡಿ, 3300 ಇಲ್ಲ 3400, ಒಂದು 100 ಕಮ್ಮಿನೇ ಇರಲಿ. ಓಕೆನಾ? ನಾನು 3300 ಇಟ್ಬಿಟ್ಟು ಎಸ್ ಓದ್ತಾ ಇದ್ದೀನಿ. ಓಕೆ, ಇವಾಗ ಮಿಷಿನ್ ಆಫ್ ಮಾಡಿ ತಿರ್ಗಾ ಆನ್ ಮಾಡ್ತಾಯಿದ್ದೀನಿ. ಇವಾಗ ಪಿ ಬಟನ್ ಪ್ರೋಗ್ರಾಮ್ ನಂಬರ್ 1 ಅಲ್ಲ, ನಮಗೆ ನಾರ್ಮಲ್ ಸ್ಪೀಡ್ ಲಾಕ್ ತೋರಿಸೋದು. ಇದು 2800 ಇದೆ. ನಾನು ಇವಾಗ 3300, ಅಷ್ಟ್ರ ಮೇಲಕ್ಕಿಂತ ಯಾವುದೇ ಕಾರಣಕ್ಕೂ ಹೋಗಲ್ಲ. ಓಕೆನಾ? ಇವಾಗ ಪಿ, ಇವಾಗ ಮಿಷಿನ್ ರನ್ ಮಾಡಿ. ಓಕೆ, ಗೊತ್ತಾಗಿದೆ ಅಂದ್ಕೊಳ್ತೀನಿ ನಿಮಗೆ ಜಾಕ್ ಫೀಡ್ ಆಫ್ ಹೋಮಲ್ಲಿ ಯಾವ ಥರ ಸ್ಪೀಡ್ ಲಾಕ್, ಸ್ಪೀಡ್ ಅನ್ಲಾಕ್ ಯಾವ ಥರ ಮಾಡೋದು ಅಂತ. ಹೊಸಬ್ರಿಗೆ, ಯಾರೋ ಗೊತ್ತಿದ್ದವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಯೂಸ್ಫುಲ್ ಆಗಲಿ. ಓಕೆ.